ಹಾಯ್, ನಾವು ತಿಳಿಯೋಣ ಝೀರೋಸ್ಟಾಟ್ ವಿಟಿ ಸ್ಪೇಸರ್ with pressurised metered dose ಇನ್ಹೇಲರ್ನ ಸರಳ ಬಳಕೆಯನ್ನು. ಇನ್ ಸಿಂಪಲ್ ಸ್ಟೆಪ್ಸ್. ಝೀರೋಸ್ಟಾಟ್ ವಿಟಿ ಸ್ಪೇಸರ್ನಲ್ಲಿ ಈ ಭಾಗಗಳಿವೆ: ಇನ್ಹಲೇಷನ್ ಚೇಂಬರ್, ಲಾಕ್ ಮತ್ತು mouth piece cap, mouth piece, inhaler ಇರಿಸುವ ಈ ಸ್ಲಾಟ್. ಬನ್ನಿ ಸ್ಟೆಪ್ಸ್ ಅನ್ನು ತಿಳಿದುಕೊಳ್ಳೋಣ. ಮೊದಲು ಸ್ಪೇಸರ್ನ ಎರಡು ಭಾಗಗಳನ್ನು ಜೋಡಿಸಿ ಸ್ಪೇಸರ್ ಸಿದ್ಧಗೊಳಿಸಿ ತಿರುಗಿಸುತ್ತಾ ಲಾಕ್ ಮಾಡಬೇಕು. ಇನ್ಹೇಲರ್ ಅನ್ನು ತೆಗೆದುಕೊಂಡು ಮೌತ್ ಪೀಸ್ ಕ್ಯಾಪ್ ತೆರೆಯಿರಿ. ಇನ್ಹೇಲರ್ ಅನ್ನು ಚೆನ್ನಾಗಿ ಅಲುಗಾಡಿಸಿ. ಇನ್ಹೇಲರ್ ಅನ್ನು ಝೀರೋಸ್ಟಾಟ್ ವಿಟಿ ಸ್ಪೇಸರ್ನಲ್ಲಿನ ಸ್ಲಾಟ್ನೊಳಗೆ ಅಳವಡಿಸಿ. ಕ್ಯಾನಿಸ್ಟರ್ ಅನ್ನು ಒತ್ತಿ ಒಂದು ಡೋಸ್ ಅನ್ನು ಸ್ಪೇಸರ್ನೊಳಗೆ ರಿಲೀಸ್ ಮಾಡಿ. ಸ್ಪೇಸರ್ನಲ್ಲಿ ಔಷಧಿ ಕಾಣಿಸುತ್ತದೆ. ನಿಮ್ಮ ಬಾಯಿಯ ಮೂಲಕ ಸಂಪೂರ್ಣವಾಗಿ ಉಸಿರು ಬಿಡಿ. ಝೀರೋಸ್ಟಾಟ್ ವಿಟಿ ಸ್ಪೇಸರ್ನ ಕ್ಯಾಪ್ ಅನ್ನು ತೆರೆದು ಮೌತ್ ಪೀಸ್ನ ಸುತ್ತ ತುಟಿಗಳನ್ನು ಸೀಲ್ ಮಾಡಿಬಿಡಿ, ಆದರೆ ಕಚ್ಚಬೇಡಿ. ನಿಧಾನವಾಗಿ ಆಳವಾಗಿ ಉಸಿರಾಡಿ. ಝೀರೋಸ್ಟಾಟ್ ವಿಟಿ ಸ್ಪೇಸರ್ ಅನ್ನು ನಿಮ್ಮ ಬಾಯಿಂದ ತೆಗೆಯಿರಿ. 10 ಸೆಕೆಂಡಿನವರೆಗೆ ಅಥವಾ ನಿಮಗೆ ಅನುಕೂಲ ಅನಿಸುವಷ್ಟು ಕಾಲ ಉಸಿರು ಹಿಡಿದಿರಿ. ಆನಂತರ ನಿಧಾನಕ್ಕೆ ಉಸಿರು ಬಿಡಿ. ಇಲ್ಲ ಪರ್ಯಾಯವಾಗಿ ತುಟಿಗಳನ್ನು ಮೌತ್ ಪೀಸ್ನ ಸುತ್ತ ಬಿಗಿಯಾಗಿ ಹಿಡಿದು 3ರಿಂದ 5 ಸಲ ಸಾಮಾನ್ಯವಾಗಿ ಉಸಿರಾಡಿ. ಇನ್ನೊಂದು ಡೋಸ್ ಬೇಕಾಗಿದ್ದರೆ 1 ನಿಮಿಷ ಕಾಯಿರಿ. ಹಳೆಯ ಸ್ಟೆಪ್ಸ್ ಅನ್ನು ಪುನರಾವರ್ತಿಸಿ. ಪ್ರತಿ ಡೋಸ್ನ ಬಳಿಕ ಬಾಯಿ ಮುಕ್ಕಳಿಸಿ ನೀರನ್ನು ಉಗಿದು ಬಿಡಿ, ಅದು ಬಹಳ ಮುಖ್ಯ. ಆಗೋಯ್ತು, ನೀವು ಕಲಿತಿದ್ದೀರಿ ಝೀರೋಸ್ಟಾಟ್ ವಿಟಿ ಸ್ಪೇಸರ್ನ ಬಳಕೆಯ ವಿಧಾನವನ್ನು. ಸ್ವಚ್ಛಗೊಳಿಸುವ ಸೂಚನೆಗಳು. ಝೀರೋಸ್ಟಾಟ್ ವಿಟಿ ಸ್ಪೇಸರ್ ಅನ್ನು ವಾರಕ್ಕೊಮ್ಮೆಯಾದರೂ ಕ್ಲೀನ್ ಮಾಡಿ. ಸ್ಪೇಸರ್ನ ಎರಡು ಭಾಗ ಬೇರ್ಪಡಿಸಿ ಅವನ್ನು ಸ್ವಚ್ಛ ನೀರಲ್ಲಿ ತೊಳೆಯಿರಿ. ಅಲುಗಾಡಿಸಿ ಹೆಚ್ಚಿನ ನೀರನ್ನು ತೆಗೆದುಹಾಕಿ ಮತ್ತು ಒಣಗಲು ಬಿಡಿ. ಕ್ಲೀನ್ ಮಾಡಲು ಬಿಸಿ ಅಥವಾ ಕುದಿಯುವ ನೀರು ಬಳಸಬೇಡಿ, ಅದರಿಂದ ಸ್ಪೇಸರ್ ಹಾಳಾಗಬಹುದು. ನಮ್ಮ ಶಿಫಾರಸು ಝೀರೋಸ್ಟಾಟ್ ವಿಟಿ ಸ್ಪೇಸರ್ ಅನ್ನು 6 ತಿಂಗಳು ಬಳಸಿದ ನಂತರ ಬದಲಾಯಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ ಒಳಗಿನ ಲೇಖನ ಓದಿರಿ, ಲಾಗ್ ಆನ್ ಮಾಡಿ breathefree.comಗೆ ಅಥವಾ ಕರೆ ಮಾಡಿ 9873335577ಗೆ.